ನಮಸ್ಕಾರ, ವಿಡಿಯೋಗೆ ಸ್ವಾಗತ. ಈ ವಿಡಿಯೋ ನಿಮ್ಮ ಸರಿಯಾದ ಒಂದು ಕಾಮೆಂಟ್ಗೆ ಎರಡು ಸಾವಿರ ರೂಪಾಯಿ ಬಹುಮಾನ ತಂದು ಕೊಡುವಂಥ ಸ್ಪರ್ಧೆಯ ಮೂರನೆಯ ಭಾಗವಾಗಿ ಇರುತ್ತದೆ. ಈ ವಿಡಿಯೋದಲ್ಲಿ ನೀವು ಕನ್ನಡ ಶಬ್ದಗಳ ಆಕರ್ಷಕ ಹೊಂದಾಣಿಕೆಯನ್ನು ನೋಡಿಕೊಳ್ಳಬಹುದು. ಆದರೆ ಸ್ಪರ್ಧೆಯಲ್ಲಿ ಭಾಗವಹಿಸಲು ನನ್ನ ಈ ಹಿಂದಿನ ಪೀಠಿಕೆ ಅಂದರೆ ಇಂಟ್ರೊಡಕ್ಷನ್ ವಿಡಿಯೋವನ್ನು ನೋಡಿದರೆ ಸ್ಪರ್ಧೆಯ ಬಗ್ಗೆ ನಿಮಗೆ ಎಲ್ಲ ಮಾಹಿತಿ ಸಿಗುತ್ತದೆ. ಈ ಪೀಠಿಕೆ ವಿಡಿಯೋವನ್ನು ಈ ವಿಡಿಯೋದ ಕೊನೆಗೆ ಎಂಡ್ ಸ್ಕ್ರೀನಲ್ಲಿ ಕೊಟ್ಟಿರ್ತೇನೆ. ಅಲ್ಲಿ ಹೋಗಿ ಆ ವಿಡಿಯೋವನ್ನು ನೋಡಿದರೆ ಸ್ಪರ್ಧೆಯ ನಿಯಮ, ರೀತಿ ನಿಯಮಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಸಿಗ್ತದೆ. ಅದರ ಮೂಲಕವಾಗಿ ನೀವು ಈ ಸ್ಪರ್ಧೆಯನ್ನು ಗೆಲ್ಲಲಿಕ್ಕೆ ಖಂಡಿತವಾಗಿ ಪ್ರಯತ್ನಿಸಬಹುದು. ಸರಿ, ಈಗ ನಾವು ಸ್ಪರ್ಧೆಯ ಮೂರನೆಯ ಭಾಗದ ಹತ್ತು ಅವಳಿ ಹಾಗೂ ಹತ್ತು ಜವಳಿ ಶಬ್ದವನ್ನು ನೋಡಿಕೊಳ್ಳೋಣ. ಒಟ್ಟಾರೆ ಇಪ್ಪತ್ತು ಶಬ್ದಗಳು ಈ ಭಾಗದಲ್ಲಿ ಇರುತ್ತವೆ. ಮೊದಲನೆಯ ಅವಳಿ ಜವಳಿ ಶಬ್ದವು ಈ ಕೆಳಗಿನಂತಿದೆ. ಸಂಸ್ಕೃತಿ. ಸಂಸ್ಕೃತಿ ಅಂದರೆ ಒಂದು ದೇಶ ಅಥವಾ ಒಬ್ಬ ಮನುಷ್ಯನ ಗುಣವನ್ನು ತೋರಿಸುವಂಥ ಒಂದು ರೀತಿ. ಆ ಮನುಷ್ಯನ ಗುಣ ನಡತೆ ಹೇಗಿದೆ, ಅವನು ಒಳ್ಳೆಯವನೋ ಕೆಟ್ಟವನೋ, ಏನು ಮಾಡ್ತಾನೆ, ಹೇಗಿದ್ದಾನೆ ಅನ್ನುವಂಥದ್ದು ಅವನ ಸಂಸ್ಕೃತಿ ಎಂಬುದಾಗಿ ಕರೆಯಲ್ಪಡ್ತದೆ. ಸಂಸ್ಕೃತಿಯ ಜೋಡಿ ಶಬ್ದ ಸಂಸ್ಕೃತ. ಸಂಸ್ಕೃತ ಅನ್ನುವಂಥದ್ದು ಭಾರತ ದೇಶದ ಪುರಾತನ ಭಾಷೆ, ದೇವಭಾಷೆ, ದೇವನಾಗರಿ ಲಿಪಿ ಅಂತ ಕೂಡ ಅದಕ್ಕೆ ಹೇಳ್ತಾರೆ. ಕನ್ನಡದ ಬಹುತೇಕ ಭಾಷೆಗಳೆಲ್ಲವೂ ಈ ಸಂಸ್ಕೃತದಿಂದಲೇ ಹುಟ್ಟಿದ್ದು. ಎರಡನೆಯ ಅವಳಿ ಜೋಡಿ ಶಬ್ದವು ಹೀಗಿದೆ, ಹಿನ್ನೆಲೆ. ಹಿನ್ನೆಲೆ ಅಂದರೆ ಹಿನ್ನೆಲೆ ಗಾಯನ ಅನ್ನೋದು ನಮಗೆ ಕಂಡು ಬರ್ತದೆ. ರಂಗಮಂಚದಲ್ಲಿ ಅಂದರೆ ನಾಟಕದಲ್ಲಿ ಎದುರುಗಡೆ ನಮಗೆ ಕಣ್ಣಿಗೆ ಕಾಣುವಂಥ ಕಲಾವಿದರು ಪಾತ್ರ ಮಾಡ್ತಾ ಇರ್ತಾರೆ. ಆದರೆ ಅವರಿಗೆ ಸಪೋರ್ಟ್ ಆಗಿ, ಉದಾಹರಣೆಗೆ ಅವ್ರು ಹಾಡ್ತಾ ಇದ್ದಾಗ ನಿಜವಾಗ್ಲೂ ಹಿನ್ನೆಲೆಯಿಂದ ಯಾರೋ ಹಾಡ್ತಾ ಇರ್ತಾರಲ್ವಾ, ಆ ರೀತಿಯ ಒಂದು ಸಪೋರ್ಟ್ಗೆ ಹಿನ್ನೆಲೆ ಹಿನ್ನೆಲೆ ಗಾಯಕರು ಅಂತ ಹೇಳ್ತೇವೆ. ಹಿನ್ನೆಲೆ ಅನ್ನೋ ಶಬ್ದಕ್ಕೆ ಕಲೆ ಅನ್ನುವಂಥ ಶಬ್ದ ಜೋಡಿಯಾಗಿ ಕಂಡು ಬರ್ತದೆ. ಕಲೆ ಅಂದರೆ ಎರಡು ಅರ್ಥ ಇದರಲ್ಲಿ ಇದೆ. ಒಂದು, ಈ ಧಾರಾವಾಹಿಯಲ್ಲಿ ನಟಿಸುವವರು, ಚಲನಚಿತ್ರಗಳಲ್ಲಿ ನಟಿಸುವವರು ಅಥವಾ ಚಿತ್ರಕಲೆ, ಈ ರೀತಿಯ ಕಲೆ, ಕಲಾವಿದರಲ್ಲಿರುವಂಥ ಒಂದು ಶ್ರೇಷ್ಠ ಗುಣ ಅದು ಕಲೆ. ಇನ್ನೊಂದು ಅಂದರೆ ನಾವು ಬಿಳಿ ಶರ್ಟ್ ಹಾಕೊಂಡು ಇಡ್ಲಿ ಚಟ್ನಿ ತಿನ್ನುವಾಗ ಸಾಂಬಾರ ಶರ್ಟ್ ಮೇಲೆ ಬಿದ್ದರೆ ಅಲ್ಲಿ ಅದು ಕಲೆ ಆಗ್ತದೆ. ಹಾಗಾಗಿ ಕಲೆ ಅನ್ನೋ ಶಬ್ದಕ್ಕೆ ಎರಡು ಅರ್ಥ ಕಂಡು ಬರ್ತದೆ. ಈಗ ಮೂರನೆಯ ಶಬ್ದಕ್ಕೆ ಬರೋದಾದರೆ ಸಂಬಂಧಿ. ಸಂಬಂಧಿ ಅಂದರೆ ನಮ್ಮ ಕುಟುಂಬದಲ್ಲಿ ನಮ್ಮ ತಂದೆ ಅಥವಾ ತಾಯಿಯ ಕಡೆಯಿಂದ ಅಥವಾ ಹೆಂಡತಿ ಕಡೆಯಿಂದ ದೂರದ ರಿಲೇಷನ್ಸ್ ಅಂತ ಏನು ಹೇಳ್ತೇವೆ ನಾವು, ಅಂಥವರು ನಮ್ಮ ಸಂಬಂಧಿ ಎಂದು ಕರೆಯಲ್ಪಡುತ್ತಾರೆ. ಈ ಶಬ್ದಕ್ಕೆ ಜೋಡಿ ಶಬ್ದ ಬಂದಿ. ಬಂದಿ ಅಂದರೆ ಬಂಧನದಲ್ಲಿರುವವನು, ಸೆರೆವಾಸ ಅನುಭವಿಸುವವನು ಅಂತ ಅರ್ಥ.
ಸಂಬಂಧಿ, ಬಂದಿ. ನೋಡಿ, ಅಕ್ಷರಗಳು ಹೇಗೆ ಆಚೆ ಈಚೆ ಆಗ್ತವೆ ಅನ್ನೋದನ್ನು ನೀವು ಗಮನಿಸಬೇಕಾಗಿ ನಿಮ್ಮಲ್ಲಿ ವಿನಂತಿಸ್ತೇನೆ. ಮುಂದಿನ ನಾಲ್ಕನೆಯ ಶಬ್ದ ತೆವಲು. ತೆವಲು ಅಂದ್ರೆ ಒಬ್ಬ ಮನುಷ್ಯನಲ್ಲಿರುವಂಥ ಕೆಟ್ಟ ಸ್ವಭಾವ, ಕೆಟ್ಟ ಗುಣವನ್ನ ತೋರಿಸುವಂಥದ್ದು. ಒಬ್ಬ ಮನುಷ್ಯ ಬಾಯಿ ಬಿಟ್ಟ ಅಂದ್ರೆ ಅಸಭ್ಯ ಅಶ್ಲೀಲ ಮಾತಾಡ್ತಾನಂತಾದ್ರೆ ನೋಡು ಅವನು ತೆವಲು ಅಂತ ಹೇಳ್ತಾರೆ. ಅಥವಾ ಒಂದು ಕೆಟ್ಟ ಚಟ ಅವನಲ್ಲಿದ್ರೆ ಅದು ಅವನ ತೆವಲು ಅಂತ ಕರೆಯಲ್ಪಡ್ತದೆ. ಅದಕ್ಕೆ ಜೋಡಿ ಶಬ್ದ ಕೇವಲ. ಕೇವಲ ಶಬ್ದ ಅಂದ್ರೆ ಒಂದು ಗುಂಪಿನಲ್ಲಿ ಒಬ್ಬರೋ ಇಬ್ಬರನ್ನ ಸೂಚಿಸಲಿಕ್ಕೆ ಹೇಳುವಂಥ ಶಬ್ದ. ಉದಾಹರಣೆಗೆ ಒಂದು ಐವತ್ತು ಜನ ಒಂದು ಶಾಲೆಯಲ್ಲಿ ಮಕ್ಕಳು ಇದ್ದರೆ ಶಿಕ್ಷಕರು ಏನ್ ಹೇಳ್ತಾರೆ, ಈ ಐವತ್ತು ಜನರಲ್ಲಿ ಕೇವಲ ಇಬ್ಬರು ನೂರಕ್ಕೆ ನೂರು ಅಂಕವನ್ನ ಪಡೆದಿದ್ದಾರೆ ಅಂದ್ರೆ ಒಂದು ಗುಂಪಿನಲ್ಲಿ ಒಬ್ಬಿಬ್ಬರನ್ನ ಸೂಚಿಸ್ಲಿಕ್ಕೆ ಹೇಳುವಂತ ಶಬ್ದ. ಮುಂದೆ ನಾವು ಐದನೇ ಶಬ್ದಕ್ಕೆ ಬಂದ್ವಿ, ಕೇಳು. ಕೇಳು ಅಂದ್ರೆ ಒಂದು ಭಾಷಣ ನಡೀತಾ ಇರುವಾಗ ನಾವು ಅದನ್ನ ಆಲಿಸ್ತೇವೆ, ನಾವು ಕಿವಿಯಿಂದ ಅದನ್ನ ಕೇಳ್ತೇವೆ. ನಾವು ಕೇಳಿದ್ದು ಕೇಳಿದ್ವಿ ಅಂತ ಬೇರೆಯವರಿಗೆ ನೀನು ಅದನ್ನ ಆಲಿಸು ಅಂತ ಹೇಳಲಿಕ್ಕೆ ಸೂಚಿಸ್ಲಿಕ್ಕೆ ಕೇಳು ಅಂತ ಹೇಳ್ತೇವೆ. ಇದಕ್ಕೆ ಜೋಡಿ ಶಬ್ದ ಕೀಳು. ಕೀಳು ಅಂದ್ರೆ ಒಂದು ಗುಣಮಟ್ಟ ಇಲ್ಲದ ಮನುಷ್ಯನನ್ನು ಅಥವಾ ವಸ್ತುವನ್ನು ಸೂಚಿಸಲಿಕ್ಕೆ ಕೀಳು ಅಂತ ಹೇಳ್ತೇವೆ. ಉದಾಹರಣೆಗೆ ನಾನು ಮೊನ್ನೆ ಒಂದು ಮಿಕ್ಸರನ್ನ ಮಾರ್ಕೆಟಿಂದ ತಗೊಂಬಂದೆ, ಎರಡು ದಿವಸಕ್ಕೆ ಅದು ಹಾಳಾಗೋಯ್ತು. ಎಂಥ ಕೀಳು ಗುಣಮಟ್ಟ ಅಂತ ಈ ಶಬ್ದ ಬಳಸಲ್ಪಡ್ತದೆ. ನೆಕ್ಸ್ಟ್ ಆರನೇ ಅವಳಿ ಜವಳಿ ಶಬ್ದದಲ್ಲಿ ಭರವಸೆ. ಭರವಸೆ ಅಂದ್ರೆ ಒಂದು ನಂಬಿಕೆ. ನಾನು ಒಂದು ಪರೀಕ್ಷೆ ಬರೆದಿದ್ದೇನೆ, ಅದರಲ್ಲಿ ನೂರಕ್ಕೆ ನೂರು ಅಂಕ ಬರುವಂಥ ಒಂದು ಭರವಸೆ ನನಗಿದೆ, ಅಂದರೆ ಒಂದು ನಿರೀಕ್ಷೆಯಲ್ಲಿ ಇದ್ದೇನೆ ನಾನು ಅಂತ ಅರ್ಥ. ಮುಂದೆ ಆ ಶಬ್ದಕ್ಕೆ ಅವಳಿ ಜವಳಿ ಶಬ್ದ ವರಸೆ. ನೋಡಿ, ಶಬ್ದ ಶಬ್ದದಲ್ಲಿ ಅಕ್ಷರಗಳು ಹೇಗೆ ಆ ಕಡೆ ಈ ಕಡೆ ಆಗ್ತಾವ ಅನ್ನೋದನ್ನು ನೀವು ಗಮನಿಸಬೇಕು. ಭ ಇಲ್ಲ, ವ ರ ಆ ಕಡೆ ಈ ಕಡೆ ಆಯಿತು, ಒಂದು ಶಬ್ದ ಅಲ್ಲಿ ಹುಟ್ಕೊಳ್ತು. ವರಸೆ ಅಂದರೆ ಒಂದು ರೀತಿ, ಒಂದು ತನ, ಆ ಮನುಷ್ಯನ ವಿಶೇಷತೆ ಅಂತ ಅಲ್ಲಿ ಕರೆಯಲ್ಪಡ್ತದೆ. ಕತ್ತಿ ವರಸೆ ಅಂತ ಹೇಳ್ತಿದ್ರು. ಆಮೇಲೆ ಒಂದು ಕುಸ್ತಿಪಟು ಒಂದು ವರಸೆಯಲ್ಲಿ ಅವನು ಕುಸ್ತಿಯನ್ನ ಮಾಡ್ತಾನೆ, ಆ ಮನುಷ್ಯನ ಯುನೀಕ್ನೆಸ್ ಅಂತ ಏನು ಹೇಳ್ತೇವಲ್ಲ ಅದು ಅವನ ವರಸೆ, ಅವನ ಸ್ಟೈಲ್ ಅಂತ ಕರೆಯುವಂಥ ರೀತಿ. ಮುಂದೆ ಏಳನೆಯ ಶಬ್ದ ಕಂಡು. ಈ ಕಂಡು ಅನ್ನೋ ಶಬ್ದಕ್ಕೆ ಅರ್ಥ ನೋಡಿ ಅಂತ ಅರ್ಥ ಬರ್ತದೆ. ಉದಾಹರಣೆಗೆ ನಾನು ಸರ್ ತರಕಾರಿ ತಗೊಳ್ಳುವಾಗ ತರಕಾರಿಯನ್ನು ಏನು ಮಾಡ್ತಾನೆ, ಚೆನ್ನಾಗಿದೆಯಾ ಅಂತ ನೋಡ್ತಾನೆ. ಅಂದರೆ ಏನಾಯ್ತು ನೋಡಿದಾಗ ಕಂಡು, ನಾನು ಅದನ್ನು ಕಂಡೆ, ಕಂಡು. ಕಂಡು ಆದಮೇಲೆ ಅದಕ್ಕೆ ಜೋಡಿ ಶಬ್ದ ಕೊಂಡು. ಕೊಂಡು ಅಂದರೆ ಆ ತರಕಾರಿ ನೋಡಿದೆ ನಾನು, ಕಂಡೆ, ಚೆನ್ನಾಗಿತ್ತು, ಅದನ್ನು ಕ್ರಯ ಕೊಟ್ಟು ಖರೀದಿ ಮಾಡಿದೆ ಅಂದರೆ ನಾನು ಅದನ್ನು ಕೊಂಡುಕೊಂಡೆ ಅಂತ ಅರ್ಥ. ಕಂಡು ಅಂದರೆ ನೋಡಿ, ಕೊಂಡು ಅಂದರೆ ಖರೀದಿಸಿ. ಮುಂದೆ ಎಂಟನೇ ಶಬ್ದಕ್ಕೆ ನಾವು ಬರ್ತೇವೆ. ಇಲ್ಲಿ ನಮಗೆ ಮತ ಅನ್ನುವಂಥ ಶಬ್ದ ಸಿಕ್ಕಿದೆ. ಮತ ಅಂದರೂ ಕೂಡ ಅಲ್ಲಿ ಎರಡು ಅರ್ಥ ಬಂತು. ಒಂದು, ಚುನಾವಣೆಯಲ್ಲಿ ನಿಂತವರಿಗೆ ನಾವು ಮತ ಹಾಕಿ ನಮ್ಮ ಆರಿಸಲ್ಪಡುವಿಕೆ ಯಾರ್ದು ಅನ್ನೋದನ್ನು ತೋರಿಸೋದು. ರಾಜಕೀಯ ವ್ಯಕ್ತಿಗಳು ಎಲೆಕ್ಷನ್ನಿಗೆ ಅಂದರೆ ಚುನಾವಣೆಗೆ ನಿಲ್ತಾರೆ, ಪ್ರಜೆಗಳು ಮತ ಹಾಕಿ ಅವರನ್ನ ಗೆಲ್ಲಿಸ್ತಾರೆ. ಈ ಮತಕ್ಕೆ ಇನ್ನೊಂದು ಅರ್ಥ ಜಾತಿ, ಧರ್ಮ, ಪಂಥ ಅಂತ ಏನು ಹೇಳ್ತಾರಲ್ಲ, ಆ ರೀತಿಯ ಅರ್ಥ ಕೂಡ ಈ ಮತ ಅನ್ನೋ ಶಬ್ದಕ್ಕೆ ಉಂಟು. ಮತ ಅನ್ನೋಗೆ ಅನ್ನೋ ಶಬ್ದಕ್ಕೆ ಜೋಡಿ ಶಬ್ದ ನೋಡಿ ಎಷ್ಟು ಚೆನ್ನಾಗಿದೆ, ಮತ್ತು. ಮತ್ತು ಅನ್ನೋದು ಒಂಥರ ಪ್ಲಸ್, ಅಧಿಕ ಚಿಹ್ನೆ ಇದ್ದಂಗೆ. ಇಬ್ಬರು ವ್ಯಕ್ತಿಯನ್ನ ಅಥವಾ ಇಬ್ಬರು ಸ್ಥಳಗಳನ್ನ ಅಥವಾ ಈ ಎರಡು ವಿಷಯಗಳನ್ನ ಸೇರಿಸಲಿಕ್ಕೆ ಈ ಶಬ್ದವನ್ನ ಬಳಸ್ತಾರೆ. ಬೆಂಗಳೂರು ಮತ್ತು ಮಂಗಳೂರು ಕರ್ನಾಟಕದ ಪ್ರಮುಖ ಸ್ಥಳಗಳು. ನಾನು ಮತ್ತು ನೀವು, ಹಾಗೆ ಎರಡು ವಿಷಯಗಳನ್ನು ಸೇರಿಸಲಿಕ್ಕೆ ಈ ಮತ್ತು ಅಂತ ಬಂತಂದ್ರೆ ಆ ಕಡೆ ಇರೋ ಪಾರ್ಟು ಮತ್ತೆ ಈ ಕಡೆ ಇರೋ ಪಾರ್ಟ್ ಎರಡು ಸೇರ್ತು ಅಂತ ಅರ್ಥ. ನೆಕ್ಸ್ಟ್ ಒಂಬತ್ತನೆಯ ಅವಳಿ ಶಬ್ದ ಸಂಕಟ. ಈ ಸಂಕಟ ಅನ್ನುವಂಥದ್ದು ದೇಹಕ್ಕಾಗಲಿ ಮನಸ್ಸಿಗಾಗಲಿ ಆಗುವಂಥ ನೋವು ಅಂತ ಕಂಡು ಬರ್ತದೆ. ಉದಾಹರಣೆಗೆ ಕೊರೋನಾ ಟೈಮಲ್ಲಿ ಬಹಳಷ್ಟು ಜನ ತುಂಬ ಸಂಕಟ ಪಟ್ಟರು. ಇದು ದೇಹಕ್ಕೆ ಆಗುವಂಥದ್ದು. ಮನಸ್ಸಿಗೂ ಕೂಡ ಯಾರೋ ನಮ್ಮನ್ನು ನಿಂದಿಸಿದಾಗ, ವಿನಾಕಾರಣ ನಿಂದಿಸಿದಾಗ ನಮಗೆ ಸಂಕಟ ಆಗ್ತದೆ, ಅದು ಮನಸ್ಸಿಗಾಗುವಂಥ ನೋವು. ಈ ಸಂಕಟ ಅನ್ನೋ ಶಬ್ದಕ್ಕೆ ಜೋಡಿ ಶಬ್ದ ಯಾವ್ದು ಬಂದಿದೆ? ಸೊಂಟ. ಸೊಂಟ ಅಂದ್ರೆ ಜೀವಿಗಳಲ್ಲಿ, ಮನುಷ್ಯರಲ್ಲಿಯೂ ಎಲ್ಲ ಜೀವಿಗಳಲ್ಲಿಯೂ ಪ್ರಧಾನವಾದ ಒಂದು ಅಂಗ. ಎರಡು ಕಾಲು ಸೇರುವ ಸ್ಥಳ ಮತ್ತು ಹೊಟ್ಟೆಯ ಕೆಳಗಿನ ಪ್ರಧಾನವಾದ ಒಂದು ಸ್ಥಳಕ್ಕೆ ಸೊಂಟ ಅಂತ ನಾವು ಕರಿತೇವೆ. ಕೊನೆಯದಾಗಿ ಹತ್ತನೇ ಅವಳಿ ಜವಳಿ ಶಬ್ದವನ್ನು ನೋಡೋಣ. ಆಸಕ್ತಿಕರವಾದ ಶಬ್ದ ಅಸ್ವಸ್ಥ. ಅಂದ್ರೆ ಆರಾಮಿಲ್ಲದೆ ಇದ್ದಾಗ, ನಾವು ಸ್ವಸ್ಥರಿಲ್ಲದೆ ಇದ್ದಾಗ, ನಮಗೇನೋ ಬಾಧೆ ಪೀಡೆ ಬಂದಾಗ ನಾವು ಅಸ್ವಸ್ಥರಾಗ್ತೇವೆ, ಶರೀರದಲ್ಲಿ ಬಲ ಇರೋದಿಲ್ಲ ಅನ್ನುವಂಥ ಶಬ್ ಅನ್ನುವಂಥ ರೀತಿಯ ಸೂಚಿಸಲಿಕ್ಕೆ ಅಸ್ವಸ್ಥ ಅಂತ. ಅಸ್ವಸ್ಥ ಅನ್ನೋ ಶಬ್ದಕ್ಕೆ ಈ ಅದರ ಜವಳಿ ಶಬ್ದ ಎಷ್ಟು ಚೆನ್ನಾಗಿದೆ ನೋಡಿ, ಏನಿದೆ, ಹೇಗೆ ಬರ್ಬೋದು ನೋಡಿ. ಅಸ್ವಸ್ಥ ಆಸ್ಪತ್ರೆ. ಅಸ್ವಸ್ಥರಾದವರು ಚಿಕಿತ್ಸೆ ಪಡ್ಕೊಳ್ಳಿಕ್ಕೆ, ವೈದ್ಯರನ್ನು ಭೇಟಿಯಾಗಲಿಕ್ಕೆ ಹೋಗುವ ಸ್ಥಳ ಆಸ್ಪತ್ರೆ, ಅಸ್ವಸ್ಥ ಆಸ್ಪತ್ರೆ. ನಾವೀಗ ಈ ಮೂರನೇ ಭಾಗದ ವಿಡಿಯೋದಲ್ಲಿ ಹತ್ತು ಮತ್ತು ಹತ್ತು ಇಪ್ಪತ್ತು ಶಬ್ದಗಳನ್ನು ನೋಡಿಕೊಂಡ್ವಿ. ಇಲ್ಲಿಗೆ ಮೂರನೇ ವಿಡಿಯೋ ಕೊನೆಯಾಯಿತು. ಅಂದರೆ ನಾವು ಅರವತ್ತು ಶಬ್ದಗಳ ಗಮನವನ್ನು ಹೊಂದಿಕೊಂಡಿದ್ದೇವೆ. ಇನ್ನು ಎರಡು ವಿಡಿಯೋ ಬರಲಿಕ್ಕಿದೆ. ಅಲ್ಲಿಗೆ ಐದು ವಿಡಿಯೋ ಕೊನೆಯಾದಾಗ ನೂರು ಶಬ್ದಗಳು ನಮಗೆ ಸಿಗ್ತದೆ. ಆದರೆ ವಾಸ್ತವವಾಗಿರುವಂಥದ್ದು ತೊಂಬತ್ತೊಂಬತ್ತು ಶಬ್ದ ಮಾತ್ರ. ಒಂದು ಶಬ್ದ ಪುನರಾವರ್ತನೆ ಆಗಿರ್ತದೆ. ಆ ಶಬ್ದ ಯಾವಾಗ ಪುನರಾವರ್ತನೆಯಾಗಿ ನಿಮ್ಮ ಸ್ಕ್ರೀನ್ ಮೇಲೆ ಬರ್ತದೋ ಆ ಶಬ್ದವನ್ನು ಕಂಡು ಹಿಡಿದು ನೀವು ಕನ್ನಡದಲ್ಲೇ ಕಮೆಂಟ್ ಮಾಡಿದ್ರೆ ನೀವೇ ವಿಜೇತರು. ನಿಮ್ಗೆ ಎರಡು ಸಾವಿರ ರೂಪಾಯಿ ಬಹುಮಾನವನ್ನು ನಾನು ನಿಮ್ಮನ್ನು ಹುಡುಕಿ ನಿಮಗೆ ತಲುಪಿಸ್ತೇನೆ. ಇದು ನಿಜ, ಇದು ಸುಳ್ಳಾದ ವಿಡಿಯೋ ಅಲ್ಲ, ಇದು ಭರವಸೆಗೆ ಯೋಗ್ಯವಾದ ವಿಡಿಯೋ. ಯಾರು ವಿಜೇತರೋ ಅವ್ರಿಗೆ ನಾನು ಅದನ್ನು ಮುಟ್ಟಿಸ್ತೇನೆ. ಪೀಠಿಕೆ ವಿಡಿಯೋವನ್ನು ನೋಡಿ, ಎಲ್ಲವೂ ವಿವರವಾಗಿ ಅದರಲ್ಲಿ ಕೊಟ್ಟಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಸುಖವಾಗಿರಿ, ಸಂತೋಷವಾಗಿರಿ, ಆನಂದವಾಗಿರಿ. ನಮಸ್ಕಾರ.